ಸ್ವಾಗತ ವಿಧಾನಸಭಾ ಚುನಾವಣೆ ಕಾವು ಶಿಗ್ಗಾವಿ ಕ್ಷೇತ್ರದಲ್ಲಿ ದಿನೇ ದಿನೇ ತುಂಬಾನೇ ರಂಗೇರ್ತಾ ಇದೆ ಇದರ ಜೊತೆಗೆ ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷಗಳಿಂದ ಟಿಕೆಟ್ ಪಡೆಯಲು ಸಾಕಷ್ಟು ಆಕಾಂಕ್ಷಿಗಳ ಪ್ರಯತ್ನದ ಲಾಭಗಳು ಕೂಡ ಜೋರಾಗಿದೆ ಇದರ ಮಧ್ಯೆ ಟಾಕ್ವಾರ್ ಜಾಸ್ತಿಯಾಗಿದ್ದು ಇದರ ಮುಂದುವರಿದ ಭಾಗವಾಗಿ ಉಪಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿಗಳು ಆದ ಮಾಜಿ ಶಾಸಕ ಅಜಾಮ್ ಪೀರ್ ಖಾತ್ರಿ ಹಾಗೂ ಯಾಸಿರ್ ಅಹಮದ್ ಪಠಾ ನಡುವೆ ರಾಜ್ಯ ಉಪ ಸಂಪಾದಕ ಬಸವರಾಜ್ ಬಿಗ್ ಟಾಕ್ ರಾಜ್ಯಾದ್ಯಂತ ಒಂದ್ ರೀತಿ ಲೋಕಸಭಾ ಮುಗ್ದಿದ್ದು ಈಗ ತಾನೇ ಒಂದ್ ರೀತಿ ಉಪಚುನಾವಣೆ ರಂಗು ರಂಗೇರಿದೆ ವಿಶೇಷವಾಗಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಸ್ವಕ್ಷೇತ್ರ ಒಂದ್ ರೀತಿ ಶಿಗ್ಗಾವಲ್ಲಿ ಉಪ ಚುನಾವಣೆ ರಂಗು ರಂಗೇರಿದೆ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದಿಂದ ಮಾಜಿ ಶಾಸಕರಾಗಿರ್ತಕ್ಕಂಥ ಶ್ರೀ ಅಜ್ಜಂಪಿರ್ ಖಾದ್ರಿ ಅವರು ಒಂದ್ ರೀತಿ ನಮ್ಗೆ ನಮ್ಮ ಪತ್ರಿಕಾ ಸಮೂಹ ಸಿಕ್ಕಿದ್ರೆ ಸರ್ ನಮಸ್ತೆ ವಿಶೇಷವಾಗಿ ಒಂದ್ ರೀತಿ ಉಪಚುನಾವಣೆ ರಂಗು ರಂಗಿರ್ತಾ ಇದೆ ವಿಶೇಷವಾಗಿ ತಾವು ಸಹ ಮತ್ತೆ ಈ ಬಾರಿ ಆಕಾಂಕ್ಷಿ ಆಗಿದ್ದೀರಾ ಇದು ಉಪ ಚುನಾವಣೆ ನಮ್ಮ ಮೇಲೆ ಬಂದಿದೆ ಈ ಕ್ಷೇತ್ರದ ಶಾಸಕರು ಲೋಕಸಭಾ ಸದಸ್ಯರಾಗಿದ್ದಾರೆ ಹಾವೇರಿ ಲೋಕಸಭಾದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿ ಗೆಲ್ತೈತೆ ಅಂತ ಹೇಳಿ ನಾವು ಬಹಳಷ್ಟು ಗುರುಪ್ ಇದ್ವಿ ಆದ್ರೆ ಅದು ನಮ್ಮ ಸೋಲಾಗೋದ್ರಿಂದ ಇಲ್ಲೇ ಭಾರತೀಯ ಜನತಾ ಪಾರ್ಟಿ ಗೆಲ್ಲೋದ್ರಿಂದ ಉಪಚುನಾವಣೆ ಬಂದಿದೆ ಆ ಚುನಾವಣೆ ಎದುರಿಸಬೇಕಾಗಿದೆ ಹಾಗಾಗಿ ನಾವು ಸಿದ್ಧತೆ ಮಾಡ್ತಾ ಇದ್ದೀವಿ ನಮ್ಮ ನಾಯಕರು ಶೋಷಿತ ಜನಾಂಗದ ಒಬ್ಬ ಮುಕ್ಸದಿ ರಾಜಕಾರಣಿಗಳಾಗಿರತಕ್ಕಂತ ಸನ್ಮಾನ್ಯ ಅಣ್ಣ ಜಾರಕೊಳಿ ಸಾಹೇಬರು ಬರ್ತಾ ಇದಾರೆ ಅವ್ರಿಗೆ ಸ್ವಾಗತ ಅವ್ರಿಗೆ ಸ್ವಾಗತ ಮಾಡ್ಲಿಕ್ಕೆ ನಾವೆಲ್ಲ ಸೇರಿದಿವಿ ಸ್ವಾಗತ ಮಾಡ್ತೀವಿ ಮತ್ತೆ ಚುನಾವಣೆ ಬಂದಿದೆ ಅವ್ರು ಏನ್ ಮಾರ್ಗದರ್ಶನ ಕೊಡ್ತಾರೆ ಆ ಪ್ರಕಾರ ನಾವು ಕೆಲಸ ಮಾಡ್ಲಿಕ್ಕೆ ಇವತ್ತು ಎಲ್ಲ ನಾವು ಮುಖಂಡರು ಕಾರ್ಯಕರ್ತರು ಸೇರಿದಿವಿ ಲೋಕಸಭಾ ಚುನಾವಣೆ ಬೇರೆ ಮುಗಿದಿದೆ ವಿಶೇಷವಾಗಿ ಶಿಗ್ಗವಲ್ಲಿ ಸಾಕಷ್ಟು ಒಂದ್ ರೀತಿ ಲೀಡ್ ಆಗಿರೋದಕ್ಕೆ ಕ್ರೆಡಿಟ್ ಒಂದ್ ರೀತಿ ಲೀಡ್ ವಾರ್ ಜಾಸ್ತಿ ಆಗ್ತಾ ಇದೆ ಸರ್ ಒಂದ್ ಕಡೆ ಅವರು ನಮ್ಮ ವರ್ಚಸ್ಸಿಂದ ಜಾಸ್ತಿ ಆಗಿರೋದು ಅಂತ ಒಂದ್ ಕಡೆ ಹೇಳ್ತಾವ್ರೆ ಒಂದ್ ಕಡೆ ನಿಮ್ಮ ಬೆಂಬಲಿಗರು ನಿಮ್ಮ ಒಂದು ವರ್ಚಸ್ಸಿಂದ ಜಾಸ್ತಿ ಆಗಿರೋದು ಅಂತ ಹೇಳ್ತಾವ್ರೆ ನಿಮ್ಮ ಕಾರ್ಯಕರ್ತರು ನೋಡಿದ್ರೆ ನಾಯಕರ ಒಂದ್ ರೀತಿ ಗ್ಯಾರಂಟಿ ಬಾಗಿಗಳ ಎಫೆಕ್ಟ್ ಅಂತ ಹೇಳ್ತಾ ಇದಾರೆ ಏನ್ ಸರ್ ಇದು ಸಮಸ್ಯೆ ನೋಡಿ ಇದು ಯಾರು ವರ್ಚಸ್ ಅಲ್ಲ ಮತದಾರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವ ಏನು ಇವತ್ತು ಕೆ ಪಿ ಸಿ ಅಧ್ಯಕ್ಷರಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಎಚ್ ಕೆ ಪಾಟೀಲ್ ಸಾಹೇಬರು ಸಂತೋಷ್ ಲಾಡ್ ಸಾಹೇಬರು ಜಮೀರ್ ಅಹಮದ್ ಸಾಹೇಬರು ವಿನಯ್ ಕುಲ್ಕರ್ಣಿ ಸಾಹೇಬರು ಸಲೀಮ್ ಅಹಮದ್ ಸಾಹೇಬ್ರು ಶಿವಾನಂದ್ ಪಾಟೀಲ್ ಸಾಹೇಬರು ನಮ್ಮ ರಾಜ್ಯದ ಕಾಂಗ್ರೆಸ್ಸಿನ ಎಲ್ಲ ನಾಯಕರು ಇವತ್ತು ಏನು ರಾಜ್ಯದ ಜನತೆಗೆ ಪಂಚ್ ಗ್ಯಾರಂಟಿ ಕೊಟ್ಟಿರ್ತಕ್ಕಂಥದ್ದು ಆ ಗ್ಯಾರಂಟಿಯ ಜನಪ್ರಿಯತೆ ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವ ಜೊತೆಗೆ ನಮ್ಮ ಲೋಕಸಭಾ ಅಭ್ಯರ್ಥಿ ವಿನೋದ್ ಅಸೋಟಿ ಅವರು ಬಹಳ ಮುಗ್ದ್ರು ಒಳ್ಳೆ ವ್ಯಕ್ತಿ ಅಂತೇಳಿ ಇವತ್ತು ಎಲ್ಲಾ ಸಮುದಾಯದವರು ಸೇರಿ ಅವ್ರು ಓಟ್ ಹಾಕೋದ್ರಿಂದ ಇವತ್ತು ಒಂದ್ ಎಂಟ್ ಸಾವಿರ ಲೀಡ್ ಇಲ್ಲಿ ಅದಕ್ಕೆ ಬೇರೆ ಬೇರೆ ಕಾರಣಗಳದ ಅವ್ರು ಅದ್ರ ಬಗ್ಗೆ ಬೆಳಕೆಲ್ಲ ಹೋಗಲ್ಲ ಸಮಯ ಬಂದಾಗ ಆದ್ರೆ ನಾ ಲೀಡ್ ಕೊಟ್ಟಿನಿ ನೀ ಲೀಡ್ ಕೊಟ್ಟಿನಿ ನನ್ ಪವರ್ ನಿನ್ ಪವರ್ ಇದು ಇಲ್ಲ ಮತದಾರ ಪವರ್ ಮತದಾರ ತೀರ್ಪು ಕೊಟ್ಟಿದ್ದಾರೆ ನಮ್ಮ ಪಕ್ಷದ ಹಸ್ತದ ಚಿನ್ನದ ಅಡಿಯಲ್ಲಿ ಇವತ್ತು ಆಶೀರ್ವಾದ ಮಾಡ್ಯಾರ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಹೋಗ ಶ್ರೇಷ್ಸು ಡಿ ಕೆ ಶಿವಕುಮಾರ್ ಸಹೇರಿಗೆ ಸಿದ್ದರಾಮಯ್ಯ ಸಹೇಬ್ರಿಗೆ ಖರ್ಗೆ ಸಾಹೇಬ್ ಹೋಗ್ತೈತಿ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ ನನ್ನ ಎಷ್ಟು ಶಕ್ತಿ ಐತೆ ಅಷ್ಟು ಓಟ್ ಹಾಕ್ಸಕ್ ಪ್ರಯತ್ನ ಮಾಡಿ ಅಷ್ಟೇ ಕಾಂಗ್ರೆಸ್ ಪಕ್ಷ ಗೆಲ್ಬೇಕಾದ್ರೆ ವಿಶೇಷವಾಗಿ ತಾವು ಎಲ್ಲಾರು ಒಗ್ಗಟ್ಟಾಗಬೇಕು ಅಂತ ಹೇಳ್ಬಿಟ್ಟು ಒಂದ್ ಕಡೆ ಇದೆ ಒಂದ್ ಕಡೆ ನೀವು ಆಕಾಂಕ್ಷಿ ಆಗಿದ್ರ ಒಂದ್ ಕಡೆ ಯಾಸೀರ್ ಅಹಮದ್ ಒಂದ್ ಕಡೆ ಇದಾರೆ ಒಂದ್ ಕಡೆ ನಿಮ್ಮ ಜಿಲ್ಲಾಧ್ಯಕ್ಷರು ಇದಾರೆ ಒಂದ್ ಕಡೆ ಮತ್ತೊಬ್ರು ಒಂದ್ ರೀತಿ ರಜ ಉಳ್ಳಾಗಡ್ಡಿ ಮಟ್ಟ ಹೀಗೆ ಹಲವಾರು ದಿನೇ ದಿನೇ ಆಕಾಂಕ್ಷಿಗಳ ಪಟ್ಟಿನೇ ಜಾಸ್ತಿ ಆಗ್ತಾ ಇದೆ ಯಾವ ರೀತಿ ಸಾಧ್ಯ ಸರ್ ಗೆಲ್ಲೋದು ಈ ರೀತಿ ನೋಡಿ ನೋಡಿ ನಮ್ಮ ಬಾಯಿಲೆ ಏನ್ ಕೇಳ್ಬೇಡ್ರಿ ನೀವು ಈ ಕ್ಷೇತ್ರದಲ್ಲಿ ಜನ ಜನಸವರಾಜ್ ಪಾದಯಾತ್ರೆ ನಾ ಮಾಡಿದೀನಿ ಹತ್ತು ಸಾವಿರ ಜನ ನನಗೆ ಬೆಂಬಲ ಕೊಟ್ಟರು ನನ್ನ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕ್ಯಾರ ಹದಿನಾರು ಕಿಲೋಮೀಟರ್ ಮೊನ್ನೆ ನನ್ನ ಮುಖಂಡರು ನನ್ನ ಹಿತೈಷಿಗಳು ಖಾದ್ರಿ ನಡೆ ಹಳ್ಳಿ ಕಡೆ ಅಂತ ಒಂದು ಕಾರ್ಯಕ್ರಮ ಹಾಕೊಂಡ್ರು ಆವಾಗ ಅಭೂತಪೂರ್ವವಾದ ಬೆಂಬಲ ಸಿಕ್ತು ಆದ್ರೆ ನೀವು ಹಳ್ಳಿಯಲ್ಲಿ ಹೋಗ್ರಿ ಚಹಾ ಅಂಗಡಿಯಾಗಿ ಕೇಳ್ರಿ ಬಸ್ ಸ್ಟ್ಯಾಂಡ್ನ ಕೇಳ್ರಿ ಮತ್ತು ಬಟ್ಟೆ ಅಂಗಡಿಯಾಗಿ ಕೇಳ್ರಿ ರಿಕ್ಷಾದವ್ರಿಗೆ ಕೇಳ್ರಿ ಟ್ಯಾಕ್ಟರ್ನವ್ರು ಕೇಳ್ರಿ ಹೊಲದಾಗ ಕೆಲಸ ಮಾಡೋರು ಕೇಳ್ರಿ ಅವ್ರ ಮನಸ್ಥಿತಿ ಏನಿದೆ ಅಂದರೆ ನಮ್ಮ ಶಾಸಕ ನಮ್ಮ ಜನಪ್ರತಿನಿಧಿ ನಮ್ಮ ತಾಲೂಕಿನ ಆಗಬೇಕು ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಿಗೋ ಆಗಬೇಕು ಬರ್ತಾರೆ ಈಗ ಎಲ್ಲ ಚೈನಾ ಸೆಟ್ ಬಂದಂಗೆ ಬೇರೆ ತಾಲೂಕಿನವ್ರಿಗೆ ಅವಕಾಶ ಇಲ್ಲ ಅನ್ನೋಂಥದ್ದು ನಮ್ಮ ಮತದಾರರು ನಮ್ಮ ತಾಲೂಕಿನ ಪ್ರಜ್ಞಾವಂತ ಮತದಾರ ಹೇಳ್ತಾ ಇದಾರೆ ಹಾಗಾಗಿ ಈಗ ಚುನಾವಣೆ ಬಂದಿದೆ ಸರ್ಕಾರ ಐತಿ ಅಂತೇಳಿ ಎಲ್ಲಾರು ಒಂದೊಂದು ಅರ್ಜಿ ಹಾಕೋರು ಅದಕ್ಕೆ ನಾ ಏನು ಬ್ಯಾಡ ಆಗಲ್ಲ ಆದ್ರೆ ಕೊನೆ ತೀರ್ಪು ನಮ್ಮ ಮತದಾರದು ಅವ್ರು ಏನ್ ತೀರ್ಪು ಕೊಡ್ತಾರೋ ಎಲ್ಲ ಸ್ವಾಗತ ಮಾಡ್ಬೇಕಲ್ಲ ಅದಕ್ಕೆ ನಮ್ಗೆ ವಾಯ್ಲಿ ಹೇಳಬೇಡ್ರಿ ನೀವೆಲ್ಲ ಮತದಾರ ಕೇಳ್ರಿ ಇವ್ರು ಕೇಳ್ಬೇಡ್ರಿ ನಮ್ಮ ಜೊತೆ ಬಂದವ್ರಿಗೆ ಕೇಳಬೇಡ್ರಿ ಹೋಗ್ರಿ ಅಲ್ಲಿ ಇವತ್ತು ಸಿಗ್ಗ ಬಜಾರ್ ಇದೆ ಬಜಾರ್ನಾಗ ಕೇಳ್ರಿ ಸೌತಿಕಾ ಮಾರ್ ಕಾಯಿಪಲ್ಲೆ ಕಾಯಿಪಲ್ಲಿ ಮಾರ್ ಆ ಚಾ ಪುಡಿ ಮಾರೋರ್ಗೆ ಅಕ್ಕಿ ಮಾರೋರಿಗೆ ಇವ್ರಿಗೆಲ್ಲ ಕೇಳ್ರಿ ಆದ್ರೆ ನಿಮ್ಗೆ ಕರೆಕ್ಟಾಗಿ ಇಲ್ಲಿ ನಾಡಿ ಮಿಡಿತ ಸಿಗ್ತದೆ ಹೊರಗಿನವ್ರಿಗೆ ಅವಕಾಶ ಏನು ಒಳಗಿನವ್ರಿಗೆ ಅವಕಾಶ ಅನ್ನೋದು ಅದು ನೀವು ಈ ಈ ನಿಮ್ಮ ಮಾಧ್ಯಮದ ಮುಖಾಂತರ ರಾಜ್ಯದ ಜನರಿಗೆ ರಾಜ್ಯದ ಮುಖಂಡರಿಗೆ ತೋರಿಸ್ಬೇಕು ಇವತ್ತು ನಮ್ಮ ಬೆನ್ನ ನಾವು ಚಪ್ಪರ್ಸ್ಲಾಕ್ ಚಪ್ಪರ್ಸ್ಕೊಳಕ್ ಪ್ರಯತ್ನ ಮಾಡ್ತೀವಿ ಅದು ಅದರಲ್ಲಿ ಪಾರದರ್ಶತೆ ಇರಂಗಿಲ್ಲ ಹಾಗಾಗಿ ಪಾರದರ್ಶಕವಾಗಿ ಈ ಕ್ಷೇತ್ರದ ಜನ ಏನು ಬಯಸ್ತಾ ಇದಾರೆ ಅನ್ನೋದು ತಾವು ತೋರಿಸ್ಬೇಕು ಮಾಜಿ ಮುಖ್ಯಮಂತ್ರಿಗಳ ಒಂದ್ ರೀತಿ ಆಗಿತ್ತು ಅಭಿವೃದ್ಧಿ ಸರ್ ನೋಡಿ ಅದು ಈ ವೇದಿಕೆ ಹೇಳೋದಲ್ಲ ಅಭಿವೃದ್ಧಿ ಆಗಿದೆ ಎಷ್ಟ್ ಕಳಪೆ ಆಗಿದೆ ಎಷ್ಟ್ ಅವೈಜ್ಞಾನಿಕ ಆಗ್ಯಾವು ಎಷ್ಟ್ ಕೆಲ್ಸ ಆಗ್ಯಾವ ಅನ್ನೋದು ಅದು ಆ ಬೇರೆ ವೇದಿಕೆ ಆ ವೇದಿಕೆಗೆ ನಾವು ಅವ್ರಿಗೆ ಏನ್ ಹೇಳಬೇಕು ಹೇಳಿವಿ ಮುಂದಾದ್ರೂ ಹೇಳ್ತೀವಿ ಬಟ್ ಇಲ್ಲಿ ತಾವು ಚುನಾವಣೆ ಅಭ್ಯರ್ಥಿ ಬಗ್ಗೆ ಕೇಳಕ್ ಬಂದಿರಿ ಅಭಿವೃದ್ಧಿ ಬಂದಾಗ ನಾವು ಓಟ್ ಕೇಳಕ್ ಹೋದಾಗ ಈಗಾಗಲೇ ಮಾತಾಡಿದೀವಿ ಅದ್ರ ಬಗ್ಗೆ ಬಟ್ ಇಲ್ಲಿ ಬಹಳಷ್ಟು ಅವೈಜ್ಞಾನಿಕ ಕೆಲಸ ಆಗ್ಯಾವ ಕೆಲವೊಂದು ಕೆಲಸ ಕಳಪೆ ಆಗ್ಯಾವು ಕೆಲವೊಂದು ಕೆಲಸ ಒಳ್ಳೇವ್ ಆಗ್ಯಾವು ಅದೆಲ್ಲ ಅದು ನಮ್ಮ ಚುನಾವಣೆ ವೇದಿಕೆಯಾಗಿ ಮಾತಾಡ್ತೀವಿ ಮತದಾರ ಮುಂದೆ ಮಾತಾಡ್ತೀವಿ ಈ ಬಾರಿ ಅಂತ ನೋಡಿ ನಾನು ಕಳೆದ ಇಪ್ಪತ್ ಮೂರು ವರ್ಷದಿಂದ ಪಕ್ಷ ಕಟ್ಟಿದೀನಿ ಇಲ್ಲಿ ಮೂರು ಬಾರಿ ಬಸವರಾಜ್ ಬೊಮ್ಮಾಯಿ ಸಾಹೇಬ್ ಬಹಳ ಟಫ್ ಫೈಟ್ ಕೊಟ್ಟಿನಿ ಬಹಳ ಟಫ್ ಫೈಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನನಗೆ ಟಿಕೆಟ್ ಡಿನೈ ಮಾಡಿದ್ರು ಮೂವತ್ತಾರು ಸಾವಿರ ಅಂತರ್ಲೆ ಕಾಂಗ್ರೆಸ್ ಪಕ್ಷ ಸೋತಿದೆ ಹೊರಗೆ ನೀನು ಅಭ್ಯ ಅಭ್ಯರ್ಥಿ ಹಾಕೋದ್ರಿಂದ ಹಾಗಾಗಿ ಈ ಬಾರಿ ನಾನು ಪ್ರಬಲ ಆಕಾಂಕ್ಷಿ ನಾನು ಗೆಲ್ಲೇ ಗೆಲ್ತೀನಿ ನನಗೆ ಈ ಬಾರಿ ನಮ್ ಹೈಕಮಾಂಡ್ ಅವಕಾಶ ಕೊಡ್ತೈತೆ ಅನ್ನೋದ್ ಆಮೇಲೆ ಈ ನಮ್ಮ ಕ್ಷೇತ್ರದ ಪ್ರಜ್ಞಾವಂತ ಮತದಾರರು ನನಗೆ ಆಶೀರ್ವಾದ ಮಾಡ್ತಾನೋ ಅಂತ ನೂರಕ್ ನೂರು ಸಾವಿರಷ್ಟು ನನಗೆ ನಂಬಿಕೆ ಭರವಸಿದೆ ಈ ಬಾರಿ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಾವುಟ ಅಜಿಂಪಿರ್ ಖಾದ್ರಿ ಗೆಲುವು ನಿಶ್ಚಿತ ಗೊತ್ತಾಯ್ತಲ್ಲ ಆ ಏನು ಮಾಜಿ ಶಾಸಕರು ಮತ್ತೆ ಶಿಗ್ಗಾವು ಒಂದು ಉಪಚುನಾವಣೆಗೆ ಕಾಂಗ್ರೆಸ್ ಪಕ್ಷದಿಂದ ಒಂದ್ ರೀತಿ ಸಾಕಷ್ಟು ಆಕಾಂಕ್ಷಿ ಆಗಿರ್ತಕ್ಕಂತ ಶ್ರೀ ಅಜಂಪೀರ್ ಖಾದ್ರಿ ಅವರ ಅಭಿಪ್ರಾಯ ನಮಸ್ಕಾರ ಥ್ಯಾಂಕ್ ಯು ಬಸವರಾಜ್ ಏನಿವತ್ತು ರಾಜ್ಯಾದ್ಯಂತ ಲೋಕಸಭಾ ಚುನಾವಣೆ ಒಂದ್ ರೀತಿ ಸಮರ ಮುಗ್ದಿದೆ ಈಗ ಒಂದ್ ರೀತಿ ಉಪಚುನಾವಣೆಯ ರಂಗು ವಿಶೇಷವಾಗಿ ರಾಜ್ಯದಲ್ಲಿ ಮೂರು ಉಪಚುನಾವಣೆಗಳು ಕ್ಷೇತ್ರಗಳು ಇದಾಗ್ತವೆ ವಿಶೇಷವಾಗಿ ಅತ್ಯಂತ ಕಾವು ಏರ್ತಾ ಇರತಕ್ಕಂಥದ್ದು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಂತ ಬಸವರಾಜ್ ಬೊಮ್ಮಾಯಿ ಅವರ ಒಂದ್ ರೀತಿ ಸ್ಥಾನಕ್ಕೆ ತೆರವಾಗಿರ್ತಕ್ಕಂಥ ಶಿಗ್ಗಾವಿ ಉಪಚುನಾವಣೆ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದಿಂದ ಒಂದ್ ರೀತಿ ಆ ಪ್ರಬಲ ಟಿಕೆಟ್ ಆಕಾಂಕ್ಷಿ ಆಗಿರ್ತಕ್ಕಂಥವ್ರು ಯಾಸಿರ್ ಅಹಮದ್ ಪಠಾಣ್ ಅವರು ಸರ್ ನಮಸ್ತೆ ಆ ವಿಶೇಷವಾಗಿ ಮತ್ತೆ ಒಂದ್ ರೀತಿ ಸ್ಪರ್ಧೆ ಮಾಡ್ಲಿಕ್ಕೆ ಸಾಕಷ್ಟು ಕಾರ್ಯಕರ್ತರು ಸಭೆ ಸೇರಿಸ್ತಾ ಇದೀರಾ ವಿಶೇಷವಾಗಿ ಈ ಬಾರಿ ತಮ್ಮ ಒಂದ್ ರೀತಿ ವರ್ಚಸ್ಸಿನ ಪಲ್ವಾಗಿ ಅಂತ ಹೇಳ್ಬಿಟ್ಟು ಹೇಳ್ತಾವ್ರೆ ಕೆಲವರು ವಿಶೇಷವಾಗಿ ಲೋಕಸಭಾ ಒಂದು ಚುನಾವಣೆಯಲ್ಲಿ ಲೀಡ್ ಬಂದಿದೆ ಏನನ್ಸ್ತದೆ ಮೊಟ್ಟ ಮೊದಲಿಗೆ ನಾನು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಹೆಚ್ಚು ಮತ ಕೊಡಿಸಿದಂತ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೂ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿದಂತ ಎಲ್ಲ ಮತದಾರ ಪ್ರಭುಗಳಿಗೆ ನಿಮ್ಮ ಒಂದು ಮೀಡಿಯಾ ಮುಖಾಂತರ ಧನ್ಯವಾದವನ್ನು ಅರ್ಪಿಸ್ಲಿಕ್ಕೆ ಬಯಸ್ತೇನೆ ಸುಮಾರು ಮೂವತ್ತು ವರ್ಷಗಳ ನಂತರ ಶಿಗ್ಗಾಂವ್ ಸುಂದರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರ ಪ್ರತಿಫಲವಾಗಿ ಬ್ಲಾಕ್ ಅಧ್ಯಕ್ಷರು ಹಿರಿಯ ನಾಯಕರಾದಂತಹ ಸೋಮಣ್ಣ ಅವರು ರಾಮಗಿರಿ ಅವರು ಮಲ್ಕಾಜ್ ಗೌಡರು ಗುಡ್ಡಪ್ಪ ಬಹಳಷ್ಟು ಜನ ಗುಡ್ಡಪ್ಪಣ್ಣರಾಗಲಿ ಮನ್ಕಟ್ರಿ ಅವರಿವರೇನೇದೆ ನಮ್ಮ ಅಂಜುಮನ್ ಸಮಿತಿ ಅಧ್ಯಕ್ಷರಾದಿಯಾಗಿ ಎಲ್ಲ ಹಿರಿಯ ಮುಖಂಡರ ಒಂದು ಸಹಕಾರದೊಂದಿಗೆ ಇವತ್ತು ನಾವು ಶಿಗ್ಗಾಂವ್ ಸುಂದರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಮೂವತ್ತು ವರ್ಷಗಳ ನಂತರ ತೊಂಬತ್ಮೂರು ಸಾವಿರ ಓಟುಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಹಾಕುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ ಅದಕ್ಕೆ ನಿಜವಾಗಲೂ ಇವತ್ತು ಉಪ ಚುನಾವಣೆ ಬಂದಿದೆ ಅಲ್ಪ ಮತದಲ್ಲಿ ಬೊಮ್ಮಾಯಿ ಅವರು ಹಾವೇರಿಯಲ್ಲಿ ಗೆದ್ರು ನಮ್ಗೆಲ್ಲ ಬಹಳ ಇತ್ತು ಅವ್ರು ಅಂತ ಹೇಳಿ ಅವ್ರ ಸೋಲು ನೋಡಬೇಕಂತ ಬಹಳ ಆಶೆ ಇತ್ತು ನಮ್ಗೆ ಆದರೂ ಏನ್ ಮಾಡಬೇಕು ಕೊನೆಗಳಿಗೆಯಲ್ಲಿ ನೆಹಾ ಹೇರಿ ಮಠ ಪ್ರಕರಣ ಅಂತ ಕೆಲವೊಂದು ಕೋಮುವಾದಿ ಪ್ರಕರಣಗಳನ್ನು ತೆಗೆದುಕೊಂಡು ಅವರು ಒಂದು ಇಪ್ಪತ್ತು ಸಾವಿರ ಓಟ್ನಿಂದ ಗೆದ್ದಿದ್ದಾರೆ ಅನಿರೀಕ್ಷಿತವಾಗಿ ಚುನಾವಣೆ ಬಂದಿದೆ ಈ ಚುನಾವಣೆಯನ್ನು ಒಂದು ಸವಾಲಾಗಿ ನಾವು ಸ್ವೀಕರಿಸ್ತೇವೆ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಕಾರ್ಯಕರ್ತರು ಎಲ್ಲಾ ಒಗ್ಗಟ್ಟಾಗಿ ಮುಂಬರುವ ಈ ಉಪಚುನಾವಣೆಯಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಶಿವಕುಮಾರ್ ಸಾಹೇಬ್ರು ಸನ್ಮಾನ್ಯ ಸತೀಶ್ ಅಣ್ಣ ಜಾರಕಿಹೊಳಿ ಸಾಹೇಬ್ರು ಈಶ್ವರ್ ಖಂಡ್ರೆ ಸಾಹೇಬ್ರು ಶಿವಾನಂದ್ ಪಾಟೀಲ್ ವಿನಯ್ ಅಣ್ಣ ಅವರು ಸಂತೋಷ್ ಲಾಡ್ ಅವರು ಹಾಗೂ ಜಿಲ್ಲೆಯ ಐದು ಜನ ಶಾಸಕರು ಸನ್ಮಾನ್ಯ ಸಲೀಂ ಅಹಮದ್ ಅವರು ಜಮೀರ್ ಅಹಮದ್ ಅವರು ಎಲ್ಲ ಹಿರಿಯ ಮುಖಂಡರನ್ನು ನಾವು ತೆಗೆದುಕೊಂಡು ಯಾರೇ ಅಭ್ಯರ್ಥಿ ಆಗಲಿ ನಾವು ಅದನ್ನು ಕಾಂಗ್ರೆಸ್ ಪಕ್ಷಕ್ಕೆ ಗೆಲ್ಲಿಸುವಂತ ಕೆಲಸ ಮಾಡ್ತೀವಿ ನಾವು ಕೂಡ ಕಾಂಗ್ರೆಸ್ ಪಕ್ಷದ ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ ಅಲ್ಪಸಂಖ್ಯಾತರ ಮೀಸಲಿದ್ದಂಥ ಕ್ಷೇತ್ರದಲ್ಲಿ ನಾನು ಕೂಡ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದವನಾಗಿದ್ದೇನೆ ಕೊಡೆಯ ಕಳೆದ ಚುನಾವಣೆಯಲ್ಲಿ ನಾನು ನನಗೆ ಕೊನೆಗಳಿಗೆ ಟಿಕೆಟ್ ಸಿಕ್ಕಿರೋದ್ರಿಂದ ನನಗೆ ಸೋಲಾಯಿತು ಈಗ ನಾನು ಕೂಡ ಪಕ್ಷದ ಒಬ್ಬ ಪ್ರಾಮಾಣಿಕ ಶಿಸ್ತಿನ ಸಿಪಾಯಿಯಾಗಿ ಕಾಂಗ್ರೆಸ್ ಪಕ್ಷದ ನಾನು ಪ್ರಬಲ ಆಕಾಂಕ್ಷಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ ಪಕ್ಷ ಯಾರು ಕೊಟ್ಟರು ಕೂಡ ನಾವೆಲ್ಲರೂ ಕೂಡಿಕೊಂಡು ಚುನಾವಣೆ ಮಾಡ್ತೀವಿ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಈಗ ಶಿಗ್ಗಾವಿ ಕ್ಷೇತ್ರದಲ್ಲಿ ಒಂದ್ ರೀತಿ ಈ ಬಾರಿ ಕಾಂಗ್ರೆಸ್ ಗೆಲ್ಬೇಕಾದ್ರೆ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ರ ಒಂದ್ ಕಡೆ ನೀವ್ ಇದಿರ ಒಂದ್ ಕಡೆ ಅಜ್ಜಂಪಿರ್ ಖಾದ್ರಿ ಅವರು ಇದಾರೆ ಮತ್ತೊಬ್ರು ಇದಾರೆ ಎಲ್ಲರೂ ಸಹ ಒಗ್ಗಟ್ಟಾದ್ರೆ ಮಾತ್ರ ಗೆಲ್ಲದಕ್ಕೆ ಸಾಧ್ಯ ಅಂತಕ್ಕಂಥದ್ದು ಕಾರ್ಯಕರ್ತರ ಅಭಿಪ್ರಾಯ ಏನಾದ್ರು ಒಗ್ಗಟ್ಟಾಗ್ಬೋದು ಅಂತ ನಿರೀಕ್ಷೆ ಮಾಡ್ಬೋದಾ ನೋಡ್ರಿ ಕುರ್ಚಿ ಖಾಲಿ ಇದೆ ಎಲ್ಲರೂ ಟವಲ್ ಹಾಕೋರೆ ಅವ್ರು ಕೇಳ್ತೋ ಕೇಳ್ತಾ ಇರೋದು ತಪ್ಪು ಅಂತ ಹೇಳೋದಿಲ್ಲ ಒಗ್ಗಟ್ಟಿಗಾಗಿ ನಮ್ಮ ಪಕ್ಷದ ಹಿರಿಯರು ಎಲ್ಲರು ಕೂಡ ಶ್ರಮ ಪಡಿತಾ ಇದ್ದಾರೆ ಅದಕ್ಕೆಲ್ಲ ಕಾರ್ಯಕರ್ತರು ಕೂಡ ಶ್ರಮ ಪಡ್ತಾ ಇದ್ದಾರೆ ಏನು ಕಾಂಗ್ರೆಸ್ ನಲ್ಲಿ ಅಷ್ಟೇ ಪೈಪೋಟಿ ಅಲ್ಲ ಯಲ್ಲೂ ಭಯಂಕರ ಪೈಪೋಟಿ ಇದೆ ಬಿಜೆಪಿಯಲ್ಲಿ ಆದ್ರೆ ಕಾಂಗ್ರೆಸ್ ಅಲ್ಲಿ ನಮ್ಮ ಕಾಂಗ್ರೆಸ್ ಅಲ್ಲಿ ಆಂತರಿಕ ಸ್ವತಂತ್ರ ಐತಿ ನಾನು ಟಿಕೆಟ್ ಬೇಕಂತೇಳಿ ಸೋಮಣ್ಣರ್ ಕೇಳ್ತಾರ ನಾನು ಕೇಳ್ತೇನೆ ರಾಮಗಿರಿ ಅವರು ಕೇಳ್ತಾರೆ ಮತ್ತೊಬ್ಬರು ಕೇಳ್ತಾರೆ ಬಿಜೆಪಿಯಲ್ಲಿ ಅದು ಚಕ್ರಾಧಿಪತಿ ಅದು ಡಿಕ್ಟೇಟರ್ಶಿಪ್ ಅಲ್ಲಿ ಯಾರು ಒಳ ಒಳಗ ಹೊಡತ ಆ ಒಳಗ ಹೊಡೆತ ಅದಾವು ಹೊರಗಿನ ಹೊಡೆತ ರಿಪೇರಿ ಮಾಡ್ಬೋದು ಒಳಗಿನ ಹೊಡೆದ ರಿಪೇರಿ ಮಾಡಕ್ ಆಗುದಿಲ್ಲ ನಮ್ಮ ಹೊರಗಿನ ಹೊಡೆತ ಕಾಂಗ್ರೆಸ್ ಪಕ್ಷದ ಹಿರಿಯರ ಗಮನಕ್ಕೆ ಬಂದಿದೆ ರಿಪೇರಿ ಮಾಡ್ತಾರೆ ಯಾರ್ ಪಕ್ಷದ ಸಿದ್ಧಾಂತದೊಳಗಿರ್ತಾರೆ ಇಟ್ಕೊಂತಾರೆ ಯಾರ ನಾಟಕ ಮಾಡ್ತಾರೆ ಗೇಟ್ ಪಾಸ್ ಕೊಡ್ತಾರ ಇದು ನಮ್ಮ ಪಕ್ಷದಲ್ಲಿ ಎಲ್ಲಾರು ಒಗ್ಗಟ್ಟಾಗಿ ನಾವು ಚುನಾವಣೆ ಮಾಡ್ತೀವಿ ಒಂದ್ ವೇಳೆ ನೀವು ಮೊದ್ಲೇ ಹೇಳಿದ್ರೆ ವಿಶೇಷವಾಗಿ ಯಾರಿಗೆ ಟಿಕೆಟ್ ಕೊಟ್ಟರು ಸಹ ಒಂದ್ ರೀತಿ ನಾನು ಪಕ್ಷದ ಸುತ್ತಿನ ಸಿಪಾಯಿ ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದ್ ವೇಳೆ ಅರ್ಜಂಪರ್ಕ್ ಆದ್ರೂ ಕೊಟ್ರೆ ನಿಮ್ಮ ನಡೆ ಯಾವ ರೀತಿ ನಾನು ಹೇಳ್ತಾ ಇದೀನಲ್ಲ ಕಾಂಗ್ರೆಸ್ ಪಕ್ಷದ ಸಿಂಬಾಲ್ ನಿಂದ ಸೋಮಣ್ಣಾರ್ ಟಿಕೆಟ್ ಕೊಳ್ಳಿ ಅಹ್ ಟಿಕೆಟ್ ಟಿಕಿಟ್ಕೊಳ್ಳಿ ಮತ್ತೊಬ್ಬರಿಗೆ ಟಿಕೆಟ್ ಇಟ್ಕೊಳ್ಳಿ ನಾವೆಲ್ಲ ಮಾಡ್ಬೇಕಾಗ್ತಿ ಯಾಕಂದ್ರೆ ನಾನ್ ಬದಕ್ತೇನಿ ಸೋಮಣ್ಣರು ಬದಕ್ತಾರ ರಾಮಗಿರಿ ಅವರು ಎಲ್ಲಾ ಎಲ್ಲ ಹಿರಿಯರು ಬದುಕ್ತಾರ ಕಾರ್ಯಕರ್ತರು ಸತ್ತೋಗ್ತಾರೆಡ್ರಿ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಸೋಲ್ತಾ ಇದ್ರು ಕೂಡ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಗಟ್ಟಿಯಾಗಿದ್ದಾರೆ ಅವರಿಗೆ ನಾವು ಶಕ್ತಿ ಕೊಡುವಂತ ಕೆಲಸ ಮಾಡ್ಬೇಕು ಅವ್ರಿಗೆ ಧೈರ್ಯನೇ ಇದ್ದಿದ್ದಿಲ್ಲ ಮೊದ್ಲು ಏನಪ್ಪಾ ಬರೀ ಅಂತ ಹೇಳಿದ್ರು ಈ ವರ್ಷ ಮೂವತ್ತು ವರ್ಷಗಳ ನಂತರ ಲೀಡ್ ಆಗೈತಿ ಲೀಡ್ ಆಗಿದ್ದಕ್ಕ ಅವ್ರಗ್ ಶಕ್ತಿ ಬಂದೈತಿ ಏ ಯಾರು ಬಂದ್ರು ಇವತ್ತ ನಾವು ಗೆಲ್ತಿವಿ ಜೋಶಿ ಅಂತರ್ ವಿರುದ್ಧ ತೊಂಬತ್ ಮೂರು ಸಾವಿರ ಹೊಡ್ತೀವಿ ಅಂದ್ರೆ ನಾಳೆ ಬೆಕ್ಕಾದ್ರೆ ಬಂದ್ರು ನಾವು ಗೆಲ್ತೀವನ್ನಂತ ಒಂದು ಆತ್ಮವಿಶ್ವಾಸ ಕಾಂಗ್ರೆಸ್ ಪಕ್ಷದ ಮುಖಂಡರಲ್ಲಿ ಐತಿ ಅದನ್ನ ನಾವು ಯಾರು ಕುಗ್ಗಿಸಬಾರ್ದು ಹಿರಿಯ ನಾಯಕರಾದಿಯಾಗಿ ಎಷ್ಟು ಜನ ಆಕ್ಸ್ಪೀರಿಯನ್ಸ್ ಇದಾರಲ್ಲ ಅವರೆಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವ ಸಭೆಗಳಲ್ಲಿ ಬರಬೇಕು ನಾಳೆ ಯಾರಿಗಾರ ಕಾಂಗ್ರೆಸ್ ಟಿಕೆಟ್ ಬೇಕು ಕಾಂಗ್ರೆಸ್ ಪಕ್ಷ ಒಪ್ಕೋಬೇಕಂದ್ರೆ ಅವರು ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷರ ನೇತೃತ್ವದಲ್ಲಿ ಸಭೆ ಯಾರು ಮಾಡ್ತಾರೆ ಅವ್ರಿಗೂ ಕಾಂಗ್ರೆಸ್ ಪಕ್ಷ ಒಪ್ಕೊಂತೈತಿ ಸಪರೇಟ್ ಸಭೆ ಮಾಡಿದ್ರೆ ಪಕ್ಷ ಅಂತ ಮಾತಾ ಬರ್ದಿಲ್ಲ ಅಲ್ಲಿ ಕಾಂಗ್ರೆಸ್ ಪಕ್ಷದ ಫ್ಲಾಗ್ ಅಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರು ನೇತೃತ್ವದಲ್ಲಿ ನಡೆಯುವಂತ ಸಭೆಗಳಲ್ಲಿ ಯಾರು ಅಟೆಂಡ್ ಆಗ್ತಾರೆ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಕ್ಕೆ ಅರ್ಹರು ಈಗ ಶಿಗ್ಗಾವ್ ಕ್ಷೇತ್ರದಲ್ಲಿ ಒಂದು ಮಾತಿದೆ ಸರ್ ಮೊದ್ಲಿಂದನೂ ಸಹ ಒಂದ್ ರೀತಿ ಉನ್ನತ ನಾಯಕರು ಬಿಜೆಪಿ ಮತ್ತೆ ಕಾಂಗ್ರೆಸ್ ಪಕ್ಷದ ಉನ್ನತ ನಾಯಕರು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ರಂತೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂದ್ರೆ ಅದು ಕ್ಯಾಶ್ ಪಾಲಿಟಿಕ್ಸ್ ಅದು ಕ್ಯಾಶ್ ತಗೊತಾರ ತಿರುಗಿ ಬೀಳ್ತಾರೆ ಅದ್ ನೋಡ್ರಿ ಗಾಂಧೀಜಿ ನೋಡಿದ್ರೆ ಎಲ್ಲಾರ ಕಣಚಕ್ರ ಅದು ಸಾಮಾನ್ಯ ಅದು ದುಡ್ಡು ತಗೊಂಡು ಹೊಳೆ ಬಿಡ್ತಾರ ಆದ್ರ ಲೀಡರ್ ಬಿಡ್ತಾರ ಕಾರ್ಯಕರ್ತರು ಬಿಡೋದಿಲ್ಲ ಅದು ಅಡ್ಜಸ್ಟ್ಮೆಂಟ್ ಅಲ್ಲ ಕ್ಯಾಶ್ ಅದು ಯಾರಿಗ ದುಡ್ಡು ಮುಟ್ಟಿರ್ತೈತಿ ದುಡ್ಡು ತಗೊಂಡ್ ಪರವಾಗಿ ಮಾಡ್ತಾನ ಆದ್ರೆ ಈ ಇನ್ ಯಾರ್ದು ದುಡ್ಡು ನಡೆಯಂಗಿಲ್ಲ ಇಲ್ಲಿ ಇನ್ನೇನಿದ್ರು ಸ್ವಾಭಿಮಾನಿ ಹೋರಾಟ ಕಾಂಗ್ರೆಸ್ ಪಕ್ಷದ ಮುಖಂಡರು ಈ ವರ್ಷ ಸುಂಟ್ರ ಗಾಳಿ ಟೈಪ್ ಹಳ್ಳಿ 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 ಈಗಾಗ್ಲೇ ಪ್ರಚಾರ ಶುರು ಮಾಡ್ಯಾರ ನಮ್ಮ ಸರ್ಕಾರ ಐದು ಗ್ಯಾರಂಟಿ ಕೊಡ್ತಾ ಇದೆ ಬಿಜೆಪಿ ಏನ್ ಕೊಡ್ಬೋದು ಒಂದ್ ಊಟಿಗೆ ಒಂದ್ ಸಾವಿರ ಐದ್ನೂರು ನನ್ನ ಎಲೆಕ್ಷನ್ ಅಲ್ಲಿ ಸಾವಿರ ಏನು ಕೊಟ್ರಂತೆ ಈಗ ನಮ್ ನಮ್ ಸರ್ಕಾರ ತಿಂಗಳ ನಾಲ್ಕೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದಿಲ್ಲ ಜನ ಆ ಗ್ಯಾರಂಟಿಯನ್ನು ನಂಬಿ ಊಟ ಹಾಕ್ತಾರೆ ಹೊರತು ಯಾರದೋ ಒಂದು ಇದು ಕದ್ದ ದುಡ್ಡಿಗೆ ಜನ ಈ ವರ್ಷ ಮಾರೋದಿಲ್ಲ ಸಿಗಮ ವಿಧಾನಸಭಾ ಕ್ಷೇತ್ರದ ಸ್ವಾಭಿಮಾನಿ ಮತದಾರರು ನಮ್ಮ ನೆಚ್ಚಿನ ನಾಯಕರಾದಂತಹ ಸನ್ಮಾನ ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಶಿವಕುಮಾರ್ ಅವರು ಕೊಟ್ಟಂತ ಯೋಜನೆಗಳಿಗೆ ಊಟ ಹಾಕ್ತಾರೆ ಹೊರತು ಇವು ಏನು ಕದ್ದ ದುಡ್ಡು ಇದು ನಲ್ವತ್ ಪರ್ಸೆಂಟ್ ಕಮಿಷನ್ ದುಡ್ಡಿಗೆ ಈ ವರ್ಷ ಯಾರು ತಮ್ಮ ಒಂದು ಮತದ ಮತವನ್ನು ಮಾರ್ಕೊಳೋದಿಲ್ಲ ಯಾವ ಮುಖಂಡರು ಕೂಡ ತಮ್ಮ ಅಲ್ಪ ಅಮೌಂಟ್ ಗೆ ತಮ್ಮ ಮಾರ್ಕೊಳೋದಿಲ್ಲ ಎಲ್ಲಾರ್ಗು ಒಂದ ಆಶೆ ಹುಟ್ಟೈತಿ ಮೊದ್ಲು ಆಶೆ ಇರ್ಲಿಲ್ಲ ಏನಪ್ಪಾ ಪ್ರತಿ ಸಲ ಸೋಲ್ತೀವಿ ಈ ಸಲ ಗೆದ್ದೇವಲ್ಲ ಇಂತ ದೊಡ್ಡ ದೊಡ್ಡ ನಾಯಕರಿರುವಂತ ಇರುವಂತ ಏರಿಯಾದಲ್ಲಿ ಮೈನಸ್ ಆದ್ರೂ ಶಿಗ್ಗಾಂವ್ ಅಲ್ಲಿ ಒಂಬತ್ತು ಸಾವಿರ ಲೀಡ್ ಆಗಿದ್ದಕ್ಕ ದೊಡ್ಡ ಧೈರ್ಯ ಬಂದೈತಿ ನಮ್ಮ ಕಾರ್ಯಕರ್ತರಿಗೆ ನಮ್ಮ ಕಾರ್ಯಕರ್ತರಿಗೆ ಒಂದೇ ಕಾಣೋದು ಕಾಂಗ್ರೆಸ್ ಪಕ್ಷ ಈ ವರ್ಷ ಗೆಲ್ಸ್ಬೇಕು ಅನ್ನೋಂತ ಹೋರಾಟಕ್ಕ ನಾವೆಲ್ಲ ಅಣಿ ನಾವೆಲ್ಲ ಅಣಿ ಆಗಿದ್ದೀವಿ ನಮ್ಮ ನೆಚ್ಚಿನ ನಾಯಕರಾದಂತಹ ಸನ್ಮಾನ್ಯ ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರಿಗೂ ಅವರ ನೇತೃತ್ವದಲ್ಲಿ ಚುನಾವಣೆ ನಡೀತಿದ್ವಿ ಅವ್ರ ಬಹಳಷ್ಟು ಪ್ರಭಾವ ಐತಿ ಈ ಭಾಗದಲ್ಲಿ ಅವರ ಬಹಳಷ್ಟು ಫಾಲೋವರ್ಸ್ ಇದಾರೆ ಅವರ ಮಾನವ ವ್ಯಕ್ತಿಯಿಂದ ವೇದಿಕೆಯಿಂದ ಬಹಳಷ್ಟು ಕೆಲಸ ಕಾರ್ಯಗಳಾಗಿದ್ದಾವ ಇಲ್ಲಿ ಇಲ್ಲಿ ಕೂಡ ಅವರ ಒಂದು ನೇತೃತ್ವದಲ್ಲಿ ಈ ವರ್ಷ ಚನ್ನಮ್ಮ ಸರ್ಕಲ್ ಅಲ್ಲಿ ಕಾಂಗ್ರೆಸ್ನವರು ಬಣ್ಣ ಹಾಕೊಂಡು ಕುಣಿಯೋದು ನೂರ ಗ್ಯಾರಂಟಿ ಗ್ಯಾರಂಟಿ ಇದು ಆರನೇ ಗ್ಯಾರಂಟಿ ಆರನೇ ಗ್ಯಾರಂಟಿ ಏನು ಚೆನ್ನಮ್ಮ ಸರ್ಕಲ್ ಅಲ್ಲಿ ಕಾಂಗ್ರೆಸ್ನವರು ಬಣ್ಣ ಹಾಕೊಂಡು ಕುಣಿಯೋದು ಆರನೇ ಗ್ಯಾರಂಟಿ ನಮ್ದು ನೂರಕ್ ನೂರ್ ಶತಸಿದ್ಧ ಕ್ಷೇತ್ರದಲ್ಲಿ ಒಂದ್ ರೀತಿ ಇಲ್ಲಿವರೆಗೂ ಸಹ ಒಂದ್ ರೀತಿ ಕಾಂಗ್ರೆಸ್ ಬ್ಲಾಕ್ ಕಚೇರಿನೇ ಇಲ್ಲ ಸರ್ ವಿಶೇಷವಾಗಿ ಇಂಥ ಸಂದರ್ಭದಲ್ಲಿ ಯಾವ ರೀತಿ ಬರೀ ಎಲೆಕ್ಷನ್ ಟೈಮ್ ಮಾತ್ರ ಆಕ್ಟಿವ್ ಆಗ್ತಾರೆ ಇಲ್ಲಿವರೆಗೂ ಒಂದು ಪರ್ಮನೆಂಟ್ ಆಗಿ ಕಚೇರಿ ಇಲ್ವಂತೆ ಈ ರೀತಿ ಆಗ್ಬಿಟ್ರೆ ಯಾವ ರೀತಿ ಸಾಧ್ಯ ಸಂಘಟನೆ ಬಿಜೆಪಿ ದಲ್ಲಿ ಕಚೇರಿ ಇದೆ ಎಲ್ಲಿದೆ ಬಿಜೆಪಿ ಕಚೇರಿ ಎಲ್ಲಿದೆ ಬಿಜೆಪಿ ಕಚೇರಿ ಇಲ್ಲಿ ನೋಡ್ರಿ ಅಲ್ಲಿ ಒಂದ್ ನಿಮಿಷ ಇಲ್ಲೇ ಕಾಂಗ್ರೆಸ್ ಪಕ್ಷದ ಕಚೇರಿ ಇದೆ ಆದ್ರೆ ಜನರ್ ಕಂಡಿಲ್ಲ ಅದು ಕಾಂಗ್ರೆಸ್ನವ್ರು ಅಷ್ಟೇ ಗೊತ್ತೈತಿ ಸುಮಾರು ಮೂರು ವರ್ಷಗಳಿಂದ ಕಾಂಗ್ರೆಸ್ ಕಚೇರಿ ಇದೆ ಕಾಂಗ್ರೆಸ್ ಕಚೇರಿಯಲ್ಲಿ ದಿನ ಕಾಂಗ್ರೆಸ್ ಪಕ್ಷದ ಮುಖಂಡರು ಸಭೆ ಸೇರ್ತಾರೆ ಮಾಡ್ತಾರ ಎಂ ಪಿ ಅಲ್ಲೇ ಮಾಡ್ಯಾರ ಎಂ ಎಲ್ ಅಲ್ಲೇ ಮಾಡ್ಯಾರ ಸುಮ್ ಸುಮ್ನೆ ಕಚೇರಿ ಇಲ್ಲ ಅಂತ ಹೇಳ್ತಾರೆ ಕಾಂಗ್ರೆಸ್ನ ಬಗ್ಗೆ ಅಭಿಮಾನಿ ಯಾರಿಗೆ ಐತಿ ಅವ್ರಿಗೆ ಕಾಂಗ್ರೆಸ್ ಕಚೇರಿ ನೋಡ್ಯಾರ ಕಾಂಗ್ರೆಸ್ ನಾಯಕ ಇದ್ದ ಅದು ಬಿಜೆಪಿ ಬಿ ಟಿ ಅಂತ ಎಲ್ಲ ಇರ್ತಾವ ಅವ್ರಿಗೆಲ್ಲ ಕಚೇರಿ ಕಾಣೋದಿಲ್ಲ ಕಾಂಗ್ರೆಸ್ ಪಕ್ಷದವ್ರಿಗೆಲ್ಲಾರು ಕಚೇರಿ ಐತಿಲ್ಲ ಪೈಲಿ ಚುನಾವಣೆ ಮಾಡಿದೇವ ಎರಡು ಚುನಾವಣೆ ಮಾಡೇವಾ ಒಂದು ಚುನಾವಣೆ ಮುಖ್ಯಮಂತ್ರಿ ಫೇಸ್ ಮಾಡಿ ಮತ್ತೊಂದು ಚುನಾವಣೆಯಲ್ಲಿ ತೊಂಬತ್ ಮೂರ್ ಸಾವಿರ ಹೊರಟು ತಗೊಂಡ್ವಿ ಅಭಿವೃದ್ಧಿಗೆ ಸಂಬಂಧಿಸಿದ ಅಭಿವೃದ್ಧಿ ಶಿಗ್ಗಾವಿಯಲ್ಲಿ ನೋಡ್ರಿ ಸ್ವಲ್ಪ ಜನ ಕಾಂಟ್ರಾಕ್ಟರ್ ಅಭಿವೃದ್ಧಿ ಆಗಿದ್ದಾರೆ ಮುಖ್ಯಮಂತ್ರಿಗಳ ಸಂಬಂಧಿಕರ ಅಭಿವೃದ್ಧಿ ಆಗಿದ್ದಾರೆ ಮುಖ್ಯಮಂತ್ರಿಗಳ ಸಹಪಾಠಿಗಳು ಅಭಿವೃದ್ಧಿ ಆಗಿದ್ದಾರೆ ಆದ್ರ ಕ್ಷೇತ್ರ ಯಾವುದು ಅಭಿವೃದ್ಧಿ ಆಗಿಲ್ಲ ಯಾಕೆ ಅಭಿವೃದ್ಧಿ ಆಗಿಲ್ಲ ಅಂದ್ರೆ ಇವತ್ತು ಬಹಳಷ್ಟು ಜನ ಮುಖ್ಯಮಂತ್ರಿಗಳು ನಾವು ಆದವ್ರು ನೋಡಿದಿವಿ ಜಗದೀಶ್ ಶೆಟ್ಟರ್ ಆದ್ರು ಹುಬ್ಳಿ ನೋಡಿದ್ವಿ ಅವರೇ ಆಗಲಿ ಅವ್ರ ಯಡಿಯೂರಪ್ಪ ಶಿವಮೊಗ್ಗ ನೋಡಿದ್ವಿ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಾದ್ರು ಮೈಸೂರು ನೋಡಿದ್ವಿ ಎಸ್ ಎಂ ಕೃಷ್ಣ ಅವರು ಬೆಂಗಳೂರು ಅಭಿವೃದ್ಧಿ ಮಾಡಿದ್ರು ಆದ್ರ ನೀವು ಶಿಗ್ಗಾಂದಾಗ ಹೋಗ್ರಿ ಸೌಣರ್ನಾಗ ಹನ್ನೆರಡು ದಿನಕ್ಕೊಮ್ಮೆ ಕುಡಿಯಾಕ ನೀರು ಸಿಕ್ತೈತಿ ಶಿಗ್ಗಾಂದಾಗೂ ಹನ್ನೆರಡು ದಿನಕ್ಕೊಮ್ಮೆ ಕುಡಿಯಕ್ ನೀರ್ ಸಿಕ್ತೈತಿ ಆಮೇಲೆ ನಿಮ್ಮ ಸ್ಲಂ ಬೋರ್ಡಿನ ಮನೆಗಳಲ್ಲಿ ಅವ್ಯವಹಾರ ಆಗೈತಿ ಏಳು ಲಕ್ಷ ರೂಪಾಯ್ ಮನಿ ಅಂತಾರೆ ಎರಡ್ ಲಕ್ಷ ರೂಪಾಯ್ ಮೆಟೀರಿಯಲ್ ಕೊಡೋದಿಲ್ಲ ಆಮೇಲೆ ಎಲ್ಲಾರ್ಗಿಂತ ದೊಡ್ಡ ಅನಾಹುತ ಅಂದ್ರೆ ಇವರು ನೀರಾವರಿ ಮಂತ್ರಿ ಆದ್ರು ಹೋಮ್ ಮಿನಿಸ್ಟರ್ ಆದ್ರು ಮುಖ್ಯಮಂತ್ರಿ ಆದ್ರೂ ಕೂಡ ಇವತ್ತಿನ ಕೂಡ ಸೌನೂರಿನ ತಹಸೀಲ್ದಾರ್ ಆಫೀಸ್ ಅನ್ನು ಇವ್ರಿಗೆ ಸುಧಾರಣೆ ಮಾಡಕ್ ಆಗಿಲ್ಲ ಸೌನೂರಿನ ತಹಸೀಲ್ದಾರ್ ಆಫೀಸ್ನಾಗ ನೀವು ಒಂದ್ ಡಾಕ್ಯುಮೆಂಟ್ ಕೇಳಿದ್ರೆ ನಿಮ್ಗೆ ಇಂಬುರ ಏನ್ ಸಿಕ್ಕ ಗೊತ್ತೈತೇನ್ರೀ ದಾಖಲಾತಿಗಳು ಲಭ್ಯ ಇಲ್ಲ ಎಲ್ಲಿ ಹೋಗ್ಬೇಕು ರೈತರು ಇವತ್ತು ಸಾಲ ತಗೋಬೇಕು ಲೀಗಲ್ ಒಪಿನಿಯನ್ ಕೇಳ್ತಾರ ಯಾರಾದ್ರೂ ಆಸ್ತಿ ಮಾರ್ಬೇಕು ಲೀಗಲ್ ಒಪಿನಿಯನ್ ಕೇಳ್ತಾರ ಲೀಗಲ್ ಗೆ ಡಾಕ್ಯುಮೆಂಟ್ ಎಲ್ಲಿಂದ ತರಬೇಕು ಎಲ್ಲಾದರೂ ಸಂತೆಯಲ್ಲಿ ಸಿಗ್ತಾವ ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ಕ್ಷೇತ್ರದ ಶಾಸಕರಾಗಿ ನೀರಾವರಿ ಮಂತ್ರಿಯಾಗಿ ಮುಖ್ಯಮಂತ್ರಿ ಆಗಿ ಒಂದು ತಹಸೀಲ್ದಾರ್ ಆಫೀಸ್ ಅನ್ನು ಸುಧಾರಣೆ ಮಾಡಲಿಲ್ಲ ಆದ್ದರಿಂದ ಈ ಕ್ಷೇತ್ರದ ಜನರಿಗೆ ಅನ್ಯಾಯ ಮಾಡಿ ಇಲ್ಲಿಂದ ಅವರು ಪಲಾಯನವಾದ ಮಾಡಿದ್ದಾರೆ ಅನ್ನ ನೇರ ಆರೋಪವನ್ನು ನಾನು ಮಾನ್ಯ ಬಸವರಾಜ ಬೊಮ್ಮಾಯಿ ಮಾಡ್ತೀನಿ ಈ ಬಗ್ಗೆ ಟಿಕೆಟ್ ಸಿಗೋದ್ರೂರ ಗೆಲ್ತೀವಿ ನೂರ ಈ ವರ್ಷ ಚನ್ನಮ್ಮನ್ ಸರ್ಕಲ್ ನಲ್ಲಿ ಕಾಂಗ್ರೆಸ್ನ ವಿಜಯೋತ್ಸವ ನೂರ ಆಗ್ತೈತಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತೇನೆ ಅಂತ ವಿಶ್ವಾಸ ಐತಿ ಪಕ್ಷ ಯಾರು ನಿರ್ಧಾರ ಮಾಡಿದ್ರು ನಾವು ಪಕ್ಷದ ಜೊತೆಗಿರ್ತೇವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತೇನೆ ವಿಷ್ಣು ಹಠೇ ಗೊತ್ತಾಯ್ತಲ್ಲ ಏನೋ ಶಿಗ್ಗಾವಿ ಕ್ಷೇತ್ರದಿಂದ ಮತ್ತೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಆಗಿರ್ತಕ್ಕಂಥ ಶ್ರೀ ಯಾಸೀರ್ ಅಹಮದ್ ಪಠಾಣ್ ಅವರ ಅಭಿಪ್ರಾಯ ನಮಸ್ಕಾರ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬೆಲೈಕನ್ ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ